ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ರಿಗೂ shramika channelಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ರಿಗೂ ಕೂಡ ಧನ್ಯವಾದಗಳು. ಬೆಳಗ್ಗಿನ ತಿಂಡಿಯ ತಯಾರಿ. ಬಕ್ಕೆ ಹಣ್ಣನ್ನು ಕಾಸಿ ಇಟ್ಟಿದ್ದೆ. ಮಳೆಗಾಲದಲ್ಲಿ ತುಂಬ ದಿನಗಳಾಯಿತು. ಗೆಳತಿ ಗಂಗಕ್ಕ ಕೊಟ್ಟಿರುವಂತಹ ಬಕ್ಕೆ ಹಣ್ಣಾಗಿತ್ತು. ಬೆಲ್ಲವನ್ನು ಹಾಕಿ ತುಂಬ ಸಮಯದ ತನಕ ಬಿಸಿ ಮಾಡಿ ಇಟ್ಟಿದ್ದೆ. ತುಂಬ ದಿನ ಉಳೀತು. ಡೀಫರಲ್ಲಿ ಇಟ್ಟಿದ್ದೆ ಫ್ರಿಜ್ಜಲ್ಲಿ, ಹಾಗಾಗಿ ತುಂಬ ದಿನ ಉಳೀತು. ಇವತ್ತು ಅದರ ದೋಸೆಯನ್ನು ಮಾಡೋಣ ಅಂತೇಳಿ ಒಂದು 10 ನಿಮಿಷ ಮೊದಲೇ ತೆಗೆದಿಟ್ಟಿದ್ದೆ. ಬೆಳಗ್ಗೆ ಎದ್ದ ತಕ್ಷಣ ತೆಗೆದಿಟ್ಟಿದ್ದೆ. ಈಗ ಸ್ವಲ್ಪ ಮೆತ್ತಗಾಗಿದೆ. ಎಲ್ಲವನ್ನು ತೆಗೆದು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಅಕ್ಕಿ ಹಿಟ್ಟಿತ್ತು ರುಬ್ಬಿರುವಂಥದ್ದು, ಸಾದಾ ಏನೂ ಹಾಕಿರಲಿಲ್ಲ. ಉದ್ದು ಮೆಂತೆ ಅವಲಕ್ಕಿ ಹಾಕದೇ ಇರುವಂಥ ಸ್ವಲ್ಪ ಹಿಟ್ಟನ್ನು ಹಾಗೆ ಇಟ್ಟಿದ್ದೆ. ಈಗ ಸಿಹಿ ದೋಸೆ ಮಾಡೋಣ ಅಂತೇಳಿ ಬಕ್ಕೆ ಹಣ್ಣು ಸಿಗುವಂತಹ ಸಮಯದಲ್ಲಿ ಸಣ್ಣದಾಗಿ ಹೆಚ್ಚಿ ಬೆಲ್ಲವನ್ನು ಹಾಕಿ ಕುದಿಸಿಟ್ಟರೆ ತುಂಬ ದಿನಗಳ ಕಾಲ ಇರುತ್ತೆ. ಬೇಕಾದಾಗ ಈ ಥರ ದೋಸೆನ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. ಬಕ್ಕೆ ಹಣ್ಣು ಸಿಗದೇ ಇರುವಂತಹ ಸಮಯದಲ್ಲಿ ಕೂಡ ದೋಸೆನ ಮಾಡ್ಬೋದು. ಮಕ್ಕಳಿಗೆಲ್ಲ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು, ರುಚಿಯಾಗಿತ್ತು. ಬಾಳೆಹಣ್ಣಿನ ಸಿಹಿ ದೋಸೆನೆಲ್ಲ ಮಾಡ್ತಾ ಇರ್ತೀನಿ, ಆದರೆ ಬಕ್ಕೆ ಹಣ್ಣು ಸಿಗದೇ ಇರುವಂತಹ ಸಮಯ ಅಲ್ವಾ, ಎಲ್ರಿಗೂ ಇಷ್ಟ ಆಯಿತು ಅದರ ಪರಿಮಳ. ಪ್ರಕೃತಿ ಕೊಟ್ಟಿರುವುದನ್ನು ಒಂದಷ್ಟನ್ನು ಹಾಳಾಗ್ದೇ ಉಪಯೋಗಿಸ್ಕೊಂಡಿದ್ದೀವಿ ಅನ್ನುವಂಥ ಒಂದು ಸಮಾಧಾನ ಕೂಡ ಇರುತ್ತೆ ಈ ಥರ ಮಾಡಿದರೆ. ಇಲ್ಲಾಂದರೆ ಸೀಸನಲ್ಲಿ ಬಹಳಷ್ಟು ಹಣ್ಣುಗಳು ಹಾಳಾಗಿ ಹೋಗುತ್ತೆ ಅಲ್ವಾ. ಈ ಥರ ಕುದಿಸಿ ಇಟ್ಕೊಂಡ್ರೆ ಯಾವಾಗ ಬೇಕಿದ್ದರೂ ಉಪಯೋಗಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ದೋಸೆ. ದೋಸೆ ಜೊತೆಗೆ ನಾನು ಸುವರ್ಣಗಡ್ಡೆಯ ಪಲ್ಯವನ್ನು ಮಾಡಿದ್ದೆ. ತುಪ್ಪದ ಜೊತೆ ಚೆನ್ನಾಗಿರುತ್ತೆ. ಸಾದಾ ದೋಸೆನೂ ಮಾಡಿದ್ದೆ. ಸಿಹಿ ದೋಸೆ ಒಂದೇ ಚೆನ್ನಾಗಿರಲ್ಲ ಅಂಥೇಳಿ ಉದ್ದು ಮೆಂತೆನೆಲ್ಲ ಹಾಕಿ ಸಾದಾ ದೋಸೆನೂ ಮಾಡಿದ್ದೆ, ಪ್ಲೇನ್ ದೋಸೆನ. ಅದ್ರ ಜೊತೆ ಸುವರ್ಣಗಡ್ಡೆಯ ಪಲ್ಯ ಚೆನ್ನಾಗಿರುತ್ತೆ, ಹಾಗೆ ಸಿಹಿ ದೋಸೆಗೆ ತುಪ್ಪ ಚೆನ್ನಾಗಿರುತ್ತೆ ಅಂತೇಳಿ. ಹಾಗೆ ಬೆಳಗಿನ ತಿಂಡಿ ಎಲ್ಲ ಮುಗೀತು. ಸುಮಾರು 12 ಗಂಟೆಯ ಸಮಯ ಸ್ನೇಹಿತರೆ. ಅಡಿಕೆಪಾಲ್ ಕುಟುಂಬದ ಮತ್ತೊಂದು ಕಾರ್ಯಕ್ರಮ ಇಲ್ಲಿಗೆ ಬಂದಿದ್ದೀವಿ. ಗೃಹ ಪ್ರವೇಶ ಆಯಿತು. ಹೇಗಿತ್ತು ಅನ್ನೋದನ್ನು ನೋಡ್ಕೊಂಬರೋಣ. ನಾವು ಬರುವಷ್ಟೊತ್ತಿಗೆ ಸುಮಾರು ಲೇಟ್ ಆಗಿತ್ತು, ಹಾಗಾಗಿ ಹೆಚ್ಚಿನ ವಿಡಿಯೋಗಳು ಸಿಗಲಿಲ್ಲ. ಗೃಹ ಪ್ರವೇಶದ ಸಮಯದ ವಿಡಿಯೋಗಳೇನು ಸಿಗಲಿಲ್ಲ. ಪ್ರಕೃತಿ ಎಂಬ ಕ್ಯಾನ್ವಾಸಿನಲ್ಲಿ ಹಸಿರು ಚಿತ್ತಾರ, ಬಣ್ಣ ಬಣ್ಣದ ಹೂಗಳು, ಮಾವಿನ ಹೂಗಳಂತೂ ತುಂಬ ಕಂಗೊಳಿಸ್ತಾ ಇದೆ ಸುತ್ತಮುತ್ತಲು. ತುಂಬ ಸುಂದರವಾದಂತಹ ಪರಿಸರದ ಮಧ್ಯೆ ಒಂದು ಮನೆ. ಮನೆ ಕೂಡ ತುಂಬ ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗಂತೂ. ಒಂದು ಹಳ್ಳಿಯ ವಾತಾವರಣಕ್ಕೂ ತಕ್ಕದಾದಂತಹ ಪಟ್ಟಣದ ಶೈಲಿಯ ಮನೆ, ತುಂಬ ಚೆನ್ನಾಗಿದೆ ಮನೆ. ಮನೆ ಹೇಗಿದೆ ಅನ್ನೋದನ್ನು ನೋಡ್ಕೊಂಬರೋಣ ಸ್ನೇಹಿತರೆ. ಸ್ವಲ್ಪ ಸ್ವಲ್ಪ ಅಷ್ಟೇ ವಿಡಿಯೋ ಮಾಡಿದ್ದೀನಿ. ಯಾರಾದರೂ ಮನೆ ಕಟ್ಟುವಂತಹ ಒಂದು ಕನಸನ್ನು ಕಂಡವರಿಗೆ ಒಂದು ಉತ್ತಮವಾದಂತಹ ಒಂದು ಮಾಹಿತಿಗಳು ಸಿಗತ್ತೆ ಈ ಮನೆಯಿಂದ.
ಮನೆಯಂಗಳದ ಹೊರಗೆ ಪ್ರಕೃತಿ ತನ್ನ ಹಸಿರು ಚಿತ್ತಾರವನ್ನು ಬಿಡಿಸಿದೆ. ಹಾಗೆ ಮನೆಯ ಒಳಗೆ ಗಜನ್ ಮಾವ ಅವರ ಒಂದು ಕೈಯಲ್ಲಿ ಅರಳಿದಂತಹ ವರ್ಣಚಿತ್ರಗಳ ಮಾಲೆ, ತುಂಬ ಸುಂದರವಾದಂತಹ, ತುಂಬ ಅದ್ಭುತವಾದಂತಹ ವರ್ಣಚಿತ್ರಗಳು ಮನೆಯನ್ನೆಲ್ಲ ಅಲಂಕರಿಸಿವೆ. ಮನೆಗೆ ಇನ್ನಷ್ಟು ಶೋಭೆಯನ್ನು ತಂದಿದೆ ಅಂದರೂ ತಪ್ಪಾಗಲಿಕ್ಕಿಲ್ಲ. ತುಂಬ ಸುಂದರವಾದಂತಹ ಮಗಳ ಚಿತ್ರ ಕೂಡ ತುಂಬ ಚೆನ್ನಾಗಿ, ತುಂಬ ಸುಂದರವಾಗಿ ಮೂಡಿ ಬಂದಿದೆ ಇವರ ಕೈಯಲ್ಲಿ, ಗಜಾನ್ ಮಾವ ಇವರ ಕೈಯಲ್ಲಿ. ತುಂಬ ಸುಂದರವಾಗಿದೆ ಮನೆ ಕೂಡ.
ಯೌವನ ಸಂಪನ್ನ ರಮ್ಯ ಗತಿ ವಿಲಾಸಿನಿ ರಸಿಕ ಮೋಹಿನಿ ಮೃಗನಯನ ರಸಿಕ ಮೋಹಿನಿ ಮೃಗನಯನ ರಸಿಕ ಮೋಹಿನಿ. ಆಹ್ಲಾದಕ ಮುಖಚಂದ್ರ ಹಿ ಹುತ, ಆಹ್ಲಾದಕ ಮುಖಚಂದ್ರ ಹಿ ಹುತ, ಆಹ್ಲಾದಕ ಮುಖಚಂದ್ರ ಹಿ ಹುತ ಹೋತಿ ದೃಷ್ಟಿತಿ ಪ್ರೇಮ ರಸ ವಿಲಾಸಿನಿ ರಸಿಕ ಮೋಹಿನಿ ನಯನ ರಸಿಕ ಮೋಹಿನಿ ರಸಿಕ ಮೋಹಿನಿ ರಸಿಕ ಮೋಹಿನಿ. ಕರೆದರೆ ಬರಬಾರದೆ, ಕರೆದರೆ ಬರಬಾರದೆ, ಕರೆದರೆ ಬರಬಾರದೆ, ಕರೆದರೆ ಬರಬಾರದೆ. ಗುರುವರ ಶ್ರೀ ರಾಘವೇಂದ್ರ, ಗುರುವರ ಶ್ರೀ ರಾಘವೇಂದ್ರ, ಕರೆದರೆ ಬರಬಾರದೆ, ಕರೆದರೆ ಬರಬಾರದೆ.
ಗಿರ್ಜತ್ತೆ, ಗಿರ್ಜತ್ತೆ, ಓ.
ಎಂತ ಕಡಿತೀಯ ಎಂಗ್ಲಲ್ಲವ?
ಇರ್ಲಿ. ಹಾ, ಒಬ್ಳೇ ಇಲ್ಲೇ.
ಬಾವ, ಅಪ್ಪಾಜಿ, ಪ್ರದೀಪ.
ಅರಳಿ ನಿಂತರು ದೇವಾ ನೆರಳಿನಲಿ ನಾನಿಲ್ಲ. ಅರಳಿ ನಿಂತರು ದೇವಾ ನೆರಳಿನಲಿ ನಾನಿಲ್ಲ. ಪಸರಿಸುವ ಪರಿಮಳವ ಆಚ್ಛಾದಿಸುವರಿಲ್ಲ. ಪಸರಿಸುವ ಪರಿಮಳವ ಆಚ್ಛಾದಿಸುವರಿಲ್ಲ. ಏಕಿನಿತೋ ಕಾಡಿನಲಿ ಮುನಿದು ನಿಲ್ಲಿಸಿದೆ. ಏಕಿನಿತೋ ಕಾಡಿನಲಿ ಮುನಿದು ನಿಲ್ಲಿಸಿದೆ. ಯಾವ ಪಾಪಕ್ಕೆ ನನ್ನ, ಯಾವ ಪಾಪಕ್ಕೆ ನನ್ನ ಇಂತು ಎಸೆದೆ? ಕಾಡು ಮಲ್ಲಿಗೆಯೊಂದು ಕಾಡಿನಲ್ಲಿ ನರಳುತ್ತಿದೆ. ಬಾಡಿ ಹೋಗುವ ಮುನ್ನ ಕೀಳುವವರಾರೆಂದು ಕಾಡು ಮಲ್ಲಿಗೆಯೊಂದು. ಅಡಿಯ ಸೇರುವ ಭಾಗ್ಯ ಪಡೆದು ಬರಲಿಲ್ಲ. ಅಡಿಯ ಸೇರುವ ಭಾಗ್ಯ ಪಡೆದು ಬರಲಿಲ್ಲ. ಮುಡಿಯ ಸೇರುವ ದಾರಿ ನಾ ಕಾಣಲಿಲ್ಲ. ಮುಡಿಯ ಸೇರುವ ದಾರಿ ನಾ ಕಾಣಲಿಲ್ಲ. ಕನಬರಿಸಿ ಕೇಳುತ್ತಿಹೆ ಮುನಿದು ನಿಲ್ಲಿಸಿದೆ. ಕನಬರಿಸಿ ಕೇಳುತ್ತಿಹೆ ಕರುಣೆ ತೋರೆಂದು. ಕನಬರಿಸಿ, ಆ ಕನಬರಿಸಿ ಕೇಳುತ್ತಿಹೆ ಕರುಣೆ ತೋರೆಂದು. ಮುಡಿವ ಮಲ್ಲಿಗೆಯಾಗಿ, ಮುಡಿವ ಮಲ್ಲಿಗೆಯಾಗಿ ಬಾಳಬೇಕೆಂದು. ಮುಡಿವ ಮಲ್ಲಿಗೆಯಾಗಿ ಬಾಳಬೇಕೆಂದು. ಕಾಡು ಮಲ್ಲಿಗೆಯೊಂದು ಕಾಡಿನಲ್ಲಿ ನರಳುತ್ತಿದೆ. ಬಾಡಿ ಹೋಗುವ ಮುನ್ನ ಕೀಳುವವರಾರೆಂದು. ಕಾಡು ಮಲ್ಲಿಗೆಯೊಂದು ಕಾಡಿನಲ್ಲಿ ನರಳುತ್ತಿದೆ. ಆ.
ಇದಲ್ಲ ಬೊಂಡಲ್ದಲ್ಲ.
ಕಿರುಕಾಣಿಕೆಯನ್ನು ನೀಡಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೇನೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳೊಂದಿಗೆ ಶ್ರೀಯುತ ಸುಧಾಮ್ ದಾನಗೇರಿ ಅವರಿಗೆ ಸನ್ಮಾನ.
ತುಂಬ ಸುಂದರವಾದಂತಹ ಕಾರ್ಯಕ್ರಮ ಇದಾಗಿತ್ತು. ಅಡಿಕೆಪಾಲ್ ಕುಟುಂಬದಲ್ಲಿ ಸಾಮಾನ್ಯವಾಗಿ ಯಾವುದೇ ಒಂದು ಕಾರ್ಯಕ್ರಮ ಆದರೂ ಕೂಡ ಕಲಾ ಆರಾಧನೆ ನಡೆದೇ ಇರುತ್ತೆ. ಅದೇ ಥರ ಇಲ್ಲಿ ಸಂಗೀತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು.
ಶ್ರೀಯುತ ಗಣೇಶ್ ಭಾಗವತ್ ಗುಂಡ್ಕಲ್ ಅವರಿಗೆ ನಮ್ಮ ಗೌರವ ನಮನಗಳು. ಆಯೋಜಕರು ಈ ಸನ್ಮಾನವನ್ನು ನೆರವೇರಿಸಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಶ್ರೀಯುತರು ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ವಿನಮ್ರವಾಗಿ ಕೇಳ್ಕೊಳ್ತಾ ಇದ್ದೇವೆ. ನಮ್ಮ ಸನ್ಮಾನ ಸಲ್ಲತ್ತೆ. ಆಯೋಜಕರು ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಬಳಗಾರಿನ ಅಡಿಕೆಪಾಲ್ ಕುಟುಂಬದ ಒಂದು ಮನೆಯಲ್ಲಿ ನಡೆದಂತಹ ಕಾರ್ಯಕ್ರಮದ ಒಂದಷ್ಟು ಕ್ಷಣಗಳು ಇವಾಗಿತ್ತು ಸ್ನೇಹಿತರೆ. ಯಾವುದನ್ನು ಕ್ರಮಬದ್ಧವಾಗಿ ಜೋಡಿಸಿಲ್ಲ, ಒಂದಷ್ಟು ನೆನಪುಗಳನ್ನು ಜೋಡಿಸಿದ್ದೇನೆ ಅಷ್ಟೇ. ಎಲ್ಲ ಕಡೆ ಶುಭ ಸಮಾರಂಭದ ಸಮಯ. ಸಂಜೆ ಮತ್ತೊಂದು ಕಡೆ ಹೋಗಿದ್ವಿ. ಆ ವಿಡಿಯೋನ ಇನ್ನೊಂದು ದಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ ಸ್ನೇಹಿತರೆ. ಹೀಗಿತ್ತು ನನ್ನ ಅವತ್ತಿನ ದಿನ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.